ಚೋಳ ತಲೆ ಎತ್ತಿದಾಗ, ಚೇರ ಗಡಿ ಮುತ್ತಿದಾಗ, ಕೊಂದ ಕನ್ನಡದ ಕಪ್ಪು ಮಣ್ಣಿನವನು. ವಜ್ರ ಬಲ್ಲಾಳ ರಾಯ, ಸೋಗೆ ಬಲ್ಲಾಳ ರಾಯ, ಕತ್ತಿಗಲೆ ಬಿತ್ತಿ ಹೋದ ವಂಶಾದವನು.
ಈ ಸೀಮೆಗೆ ಶಿವ ನೀಡಿದ ವರವೋ, ಈ ಊರಿಗೆ ಇವಾಲದ ಮರವೋ. ಮೂರು ಸುತ್ತಿನ ಕ್ವಾಟೆ ಗಸ್ತಿಗೆ ನಿಂತ ಗರಡಿ ಮನೆ ನಾಯಕ, ಆರು ಸಾವಿರ ದಂಡು ಬಂದರು ಬಿಡನು ಕಾವಲಿನ ಕಾಯಕ.
ಏಳು ಏಳೆಡೆಯ ಸರ್ಪ ಬಂದು ಕುಂತೈತೋ ಯಪ್ಪ, ನಮ್ಮ ಹುಲಿಯೂರು ದುರ್ಗ ಕಾಯೋ ಕಂದ.
ತಾನಿ ನಾನಿ ತಂದಾನಾನಿ ತಂದಾನೋ, ತಾನಿ ನಾನಿ ತಂದಾನಾನಿ ತಂದಾನೋ. ಒಂದೇ ತೆನೆಯ ಒಳಗೆ ನೂರು ರಾಗಿ ಕಾಳಂಗೆ ವಾಡೆ ಮನಿ ಮನ್ಸು ಒಂದಾಗೈತೆ ಜೇನುಗೂಡಂಗೆ.
ಕಾವೇರಿಯ ಕಾಲಂಚಿನ ರೈತ, ಈ ಊರಿನ ಚಿರಶಾಂತಿಯ ದೂತ.
ಸರ್, ಮೊದಲನೇದಾಗಿ ನಮ್ಮ ಹೊಸಕೋಟೆ ತಾಲೂಕಿನ ಜನತೆಗೆ ಶುಭಾಶಯಗಳು. ಯಾಕಂದರೆ ಎಂ ಟಿ ಬಿ ನಾಗರಾಜಣ್ಣನವರು ಮಾಡಿರೋಂಥ ಅಭಿವೃದ್ಧಿ ಕೆಲಸ ಮತ್ತು ಅವ್ರು ಮಾಡಿರೋಂಥ ಏನೇ ಒಂದು ಅಭಿವೃದ್ಧಿ ಇರ್ಬೋದು, ಅದಕ್ಕೋಸ್ಕರವಾಗಿ ಜನ ಅದನ್ನು ಅರಿತು ಮೊದಲು ಅವ್ರನ್ನ ಅತಿ ಹೆಚ್ಚಿನ ಮತಗಳಿಂದ ಗೆಲ್ಲಿಸ್ಕೊಟ್ಟಿದ್ದೀರಾ. ಹೊಸ ಹೊಸಕೋಟೆ ತಾಲೂಕಿನ ಜನತೆಗೆ ಎಲ್ಲರೂ ಸಹಕರಿಸಿದ್ದಕ್ಕೆ ಯೂತ್ ಕಾಂಗ್ರೆಸ್ ಕಡೆಯಿಂದ ಮತ್ತು ಎಲ್ಲ ನಮ್ಮ ಕಾಂಗ್ರೆಸ್ ಅಭಿಮಾನಿಗಳು ಮತ್ತು ನಮ್ಮ ನಮ್ಮ ಬ್ಲಾಕು ಯೂತು, ನಮ್ಮ ಜಿಲ್ಲೆ ಎಲ್ಲರೂ ಎಲ್ಲ ಕಡೆಯಿಂದ ಮತ್ತು ನಮ್ಮ ಯೂತ್ ಕಾಂಗ್ರೆಸ್ ಕಡೆಯಿಂದ ಅಭಿನಂದನೆ ಸಲ್ಲಿಸ್ತಾ ನಮಸ್ಕಾರ.
ಅಭಿನಂದನೆಗಳನ್ನು.
ಇದೇ ತೀರ ಇದೇ ಥರ ಬರುವಂಥ ಚುನಾವಣೆಗಳಲ್ಲಿ ಎಲ್ಲರೂ ಒಗ್ಗಟ್ಟುಗೂಡಿ ನಾವೆಲ್ಲ ಒಗ್ಗಟ್ಟಾಗಿದ್ದು ಬರುವಂಥ ಚುನಾವಣೆಗಳಲ್ಲಿ ಗೆಲ್ಲಿಸಿ ಎಂ ಟಿ ಬಿ ನಾಗರಾಜಣ್ಣವ್ರ ಕೈ ಬಲ ಪಡಿಸ್ಬೇಕಂತೇಳಿ ಈ ಸಂದರ್ಭದಲ್ಲಿ ಯೂತ್ ಕಾಂಗ್ರೆಸ್ ಕಡೆಯಿಂದ ಮತ್ತು ಯುವಕರಿಗೆ ಶುಭಾಶಯಗಳು ಹೇಳ್ತಾ ಎಲ್ಲರಿಗೂ ಅಭಿನಂದನೆ ಹೇಳ್ತಾ ಎಲ್ಲ.
ಅಭಿನ ಅಭಿನಂದನೆಗಳು.
ಟಗರು ಬಂತು ಟಗರು, ಇದು ಈ ಊರ ಟಗರು, ಜೋರಾಗಿ ಇದರ ಹೆಸರು ಹೇಳ್ಬೇಡ ಕಣೋ ಬ್ರದರು, ಯಾವತ್ತು ಇದರ ಎದುರು ಹೋಗ್ಬೇಡ ಕಣೋ ಬ್ರದರು, ಇದು ದಿಮಿರು ಇರೋ ಟಗರು, ಧೈರ್ಯ ಇದರ ಉಸಿರು. ಒಂದು ಬಾರಿ ಇಡುವ ಗುಂಡ, ಆಮೇಲೆ ಯಾರೋ ಕಾಯೋರು ನಿನ್ನ. ಒಂದು.
ಚುನಾವಣೆ ಪ್ರಚಾರ ಮಾಡಿ ಮೂವತ್ತು ದಿವಸಗಳ ಕಾಲ ನಮ್ಮ ಜೊತೆಯಲ್ಲಿ ತಾಲೂಕಿನ ಎಲ್ಲ ಗ್ರಾಮಗಳಲ್ಲಿ, ಹೊಸಕೋಟೆ ನಗರದಲ್ಲಿ ಚುನಾವಣೆ ಪ್ರಚಾರ ಹಾಗೆ ಎಲ್ಲ ಮತದಾರರಲ್ಲಿ ಮತ ಯಾಚನೆ ಮಾಡಲಿಕ್ಕೆ ಎಲ್ಲ ಕಾಂಗ್ರೆಸ್ಸಿನ ಮುಖಂಡರು, ಅಭಿಮಾನಿಗಳು, ಸ್ಥಳೀಯ ಜನಪ್ರತಿನಿಧಿಗಳು ತಾವೆಲ್ಲರೂ ಕೂಡ ನಮ್ಮ ಜೊತೆಯಲ್ಲಿ ಸಹಕಾರ ಕೊಟ್ಟಿದ್ದೀರಾ. ಶನಿವಾರ, ಇದೇ ತಿಂಗಳು ಶನಿವಾರ ನಡೆದಂತಹ ವಿಧಾನಸಭೆಯ ಸಾರ್ವತ್ರಿಕ ಚುನಾವಣೆಯಲ್ಲಿ ಎಂಟಿಬಿ ಕೃಪಾ ಕಟಾಕ್ಷ, ಮತದಾರರ ಆಶೀರ್ವಾದದಿಂದ ಬಹು ಹೆಚ್ಚಿನ ಮತಗಳಿಂದ ಏಳು ಸಾವಿರದ ಐನೂರ ಒಂಬೈನೂರ ಐವತ್ನಾಲ್ಕು ಮತಗಳ ಬಹುಮತದಿಂದ ನಿಮ್ಮೆಲ್ಲರ ಆಶೀರ್ವಾದದಿಂದ ಮೂರನೇ ಬಾರಿ ಶಾಸಕನಾಗಿ ನಾನು ಆಯ್ಕೆಯಾಗಿದ್ದೀನಿ. ತಮಗೆಲ್ಲರಿಗೂ ಕೂಡ ನಾನು ನನ್ನ ಅಭಿಮಾನ ಪೂರ್ವಕವಾಗಿ ಬಹಳ ಸಂತೋಷವಾಗಿ ತಮಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸಬೇಕು ಅಂತೇಳಿ ಹೊಸಕೋಟೆ ನಗರದ ಎಲ್ಲ ಮುಖ್ಯ ರಸ್ತೆಗಳಲ್ಲಿ ಕಾಂಗ್ರೆಸ್ ಅಭಿಮಾನಿಗಳೊಂದಿಗೆ, ಎಲ್ಲ ನಮ್ಮ ಮತದಾರರ ಬಂಧುಗಳೊಂದಿಗೆ, ಎಲ್ಲ ನಮ್ಮ ಮುಖಂಡಗಳೊಂದಿಗೆ ಮುಖ್ಯ ರಸ್ತೆಗಳಲ್ಲಿ ಅಭಿನಂದನೆಗಳನ್ನು ಸಲ್ಲಿಸುವ ಮೂಲಕ ಕಾಂಗ್ರೆಸ್ ಪಕ್ಷದ ಪರವಾಗಿ ಜೈಕಾರವನ್ನು ಕೂಗುವುದರ ಮೂಲಕ ತಮಗೆಲ್ಲರಿಗೂ ಅಭಿನಂದನೆಯನ್ನು ಸಲ್ಲಿಸ್ತಾ ಬಂದಿದ್ದೇವೆ. ಇದು ಒಂದು ದ್ವಾಪರ ಯುಗದಲ್ಲಿ ಪಾಂಡವರಿಗೆ ಕೌರವರಿಗೆ ನಡೆದಂತಹ ಒಂದು ಕುರುಕ್ಷೇತ್ರ ಯುದ್ಧದ ರೀತಿಯಲ್ಲಿ ಚುನಾವಣೆ ಇವತ್ತು ಈ ತಾಲೂಕಿನಲ್ಲಿ ನಡೆದಿದೆ.
ಅದಕ್ಕೆ ನಾನು ಬಹಳ ಸಾರಿ ಭಾಷಣದಲ್ಲಿ ಹೇಳಿದ್ದೆ, ಯಾವತ್ತೂ ಕೂಡ ಸತ್ಯಕ್ಕೆ ನ್ಯಾಯಕ್ಕೆ ಹೋರಾಟ ಮಾಡಿದ ಅದು ಪಾಂಡವರಿಗೆ ಜಯ ಇದೆ, ಅದು ಕಾಂಗ್ರೆಸ್ ಅವರು ನಾವೇ ಪಾಂಡವರು ಅಂತೇಳಿ ನಾನು ಹೇಳಿದ್ದೆ. ಅದಕ್ಕೆ ಆ ಧರ್ಮಕ್ಕೆ ಜಯ ಸಿಕ್ಕಿದೆ. ಆ ಧರ್ಮದ ಹಾದಿಯಲ್ಲಿ ನಾವು ಮುಂದಿನ ದಿನಗಳಲ್ಲಿ ಈ ತಾಲೂಕಿನ ಅಭಿವೃದ್ಧಿ ಬರ್ತಕ್ಕಂಥ ಎಲ್ಲ ಸ್ಥಳೀಯ ಚುನಾವಣೆಗಳಲ್ಲೂ ಕೂಡ ನಾವು ಕಾಂಗ್ರೆಸ್ಸಿನ ಎಲ್ಲ ಮುಖಂಡರು ಹೋರಾಟ ಮಾಡುವುದರ ಮೂಲಕ ಐದು ವರ್ಷದಲ್ಲಿ ಬರ್ತಕ್ಕಂಥ ಎಲ್ಲ ಸ್ಥಳೀಯ ಚುನಾವಣೆಗಳಲ್ಲಿ ಮತ್ತೆ ಕಾಂಗ್ರೆಸ್ ಅನ್ನು ನಾವು ಅಧಿಕಾರಕ್ಕೆ ತರಬೇಕು. ಮಾನ್ಯ ದಿವಂಗತ ಚಿಕ್ಕೇಗೌಡರು ಹೊಸಕೋಟೆ ತಾಲೂಕಿನಲ್ಲಿ ಕಾಂಗ್ರೆಸ್ ಒಂದು ಸುಭದ್ರವಾದ ಒಂದು ಭದ್ರ ಕೋಟೆಯನ್ನು ಹೊಸಕೋಟೆಯಲ್ಲಿ ಸ್ಥಾಪನೆ ಮಾಡಿದ್ರು. ಅದಾದ ಕೆಲವು ವರ್ಷಗಳ ನಂತರ ಆ ಕಾಂಗ್ರೆಸ್ಸಿನ ಭದ್ರ ಕೋಟೆ ಎಲ್ಲ ಕೂಡ ಛಿದ್ರ ಛಿದ್ರ ಆಗಿ ಹೋಗಿತ್ತು. ಇವತ್ತು ನಿಮ್ಮೆಲ್ಲರ ಕಾಂಗ್ರೆಸ್ಸಿನ ಅಭಿಮಾನಿಗಳ ಹೋರಾಟ, ನಿಮ್ಮೆಲ್ಲರ ಸಹಕಾರ ಇವತ್ತು ಮತ್ತೆ ಕಾಂಗ್ರೆಸ್ ಅನ್ನು ಈ ತಾಲೂಕಿನಲ್ಲಿ ಭದ್ರ ಕೋಟೆಯಾಗಿ ರೂಪಿಸುವಂತ ಕೆಲಸವನ್ನು ನಾವು ಇವತ್ತು ಮಾಡಿದ್ದೇವೆ. ಅದಕ್ಕೆ ನೀವೆಲ್ಲರೂ ಕೂಡ ಇವತ್ತೇನು ಇಷ್ಟೊಂದು ಅಭಿಮಾನ ಪೂರ್ವಕವಾಗಿ ಸಂತೋಷವಾಗಿ ಚುನಾವಣೆಗಳಲ್ಲಿ ನಮ್ಮ ಜೊತೆ ಹೋರಾಟ ಮಾಡಿದ್ದೀರಾ. ನೀವೆಲ್ಲ ಬಹಳ ನಿನ್ನೆ ನಡೆದಂತ ಫಲಿತಾಂಶ ಈ ಟಿವಿ ಮಾಧ್ಯಮದಲ್ಲಿ ಪ್ರಚಾರ ಬಂದಂತ ಸಂದರ್ಭದಲ್ಲಿ ನೀವೆಲ್ಲ ಬಹಳಷ್ಟು ಜನ ಭಯಭೀತರಾಗ್ಬಿಟ್ಟಿದ್ರಿ. ಹನ್ನೆರಡು ಗಂಟೆವರೆಗೂ ನಿಮ್ಗೆ ಸರಿಯಾದ ಫಲಿತಾಂಶ ರಿಸಲ್ಟ್ ಸಿಕ್ಕಲಿಲ್ಲ. ಅವರು ಒಂದನೇ ಸುತ್ತಿನ ಮತ್ತು ಎರಡನೇ ಸುತ್ತಿನಲ್ಲಿ ಎಲ್ಲ ಪಟಾಕಿಗಳು ಹೊಡೆದು ಎಲ್ಲ ಸಿಹಿಯನ್ನು ಕೂಡ ಹಂಚಿಬಿಟ್ಟಿದ್ರು ಬಿಜೆಪಿಯವರು. ನಮಗೆ ನಾಲ್ಕು ಸುತ್ತಿನ ನಾಲ್ಕು ಸುತ್ತಿನ ರೌಂಡ್ ಪ್ರಾರಂಭ ಆದ ಮೇಲೆ ನಮಗೆ ಒಂದೊಂದು ಸುತ್ತಿನಲ್ಲೂ ಕೂಡ ನಮ್ಮ ಫಲಿತಾಂಶ ಮುಂದೆ ಬಂತು. ಏನು ಈ ತಾಲೂಕಿನಲ್ಲಿ ಮತದಾರರಿಗೆ ಸಾರ್ವಜನಿಕರಿಗೆ ಮಾಡಿದಂತ ಅನ್ಯಾಯ ಅಕ್ರಮ ಇವತ್ತು ಅದರ ಫಲಿತಾಂಶ ಈಗ ಅವರು ಅದನ್ನು ಅನುಭವಿಸ್ತಾ ಇದ್ದಾರೆ. ಅದನ್ನು ಇವತ್ತು ಅವರು ಅನುಭವಿಸ್ತಾ ಇದ್ದಾರೆ. ಎಚ್ಚರಿಕೆಯಿಂದ ಇರ್ಬೇಕು ಅವರು. ಅವರು ಏನೇನು ತಂತ್ರಗಾರಿಕೆ ಮಂತ್ರಗಾರಿಕೆ ಅವರೇನೇನು ಚಮತ್ಕಾರಗಳನ್ನು ಕಲ್ತಿದ್ದಾರೆ ಅವೆಲ್ಲವನ್ನು ಖರ್ಚು ಮಾಡಿದ್ದಾರೆ. ಎಲ್ರಿಗೂ ಎಲ್ರಿಗೂ ಅವರು ಈ ವಾಜಪೇಯಿ ಬಾಂಡ್ಗಳು ಮಾಡಿಬಿಟ್ಟು ನಿಮ್ಗೆಲ್ಲ ಮನೆಗಳು ಕೊಡ್ತೀನಿ ಅಂತೇಳಿ ಬಾಂಡ್ಗಳು ಮನೆಗಳು ಕೊಟ್ಟಿದ್ರು. ಆಮೇಲೆ I D identity ಕಾರ್ಡ್ಗಳು, ಆಧಾರ್ ಕಾರ್ಡ್ ತಕೊಂಡು ಸೈಟ್ಗಳು ಕೊಡ್ತೀನಿ ಅಂತ ಹೇಳಿದ್ರು. ಟೋಕನ್ಗಳು ಕೊಟ್ಟು ಗೆದ್ದ ಮೇಲೆ ಐದೈದು ಸಾವಿರ ರೂಪಾಯಿ ರೇಷ್ಮೆ ಸೀರೆಗಳು ಕೊಡ್ತೀವಿ ಅಂತ ಹೇಳಿ ಎಲ್ಲರಿಗೂ ಟೋಕನ್ಗಳು ಕೊಟ್ಟಿದ್ರು. ನಿಜ ತಾನೇ? ಮನೆಗಳಿಗೆ ಬೆಳ್ಳಿ ಬೆಳ್ಳಿ ಕುಂಕುಮ ಭರಣೆ ಕೊಟ್ರು, ಕಾಲು ಚೈನ್ ಕೊಟ್ರು, ಬೆಳ್ಳಿ ಬೆಳ್ಳಿ ನಾಣ್ಯ ಕೊಟ್ರು. ನಾವೇನು ಮತದಾರರಿಗೆ ಕೆಲವು ಚುನಾವಣೆ ಪ್ರಣಾಳಿಕೆಯಲ್ಲಿ ಮುಂದೆ ಐದು ವರ್ಷಗಳಲ್ಲಿ ಈ ತಾಲೂಕಿನ ಏನು ಅಭಿವೃದ್ಧಿ ಮಾಡಬೇಕು ಅಂದ್ರೆ, ಮೊದಲನೇದಾಗಿ ಏತ ನೀರಾವರಿ ಯೋಜನೆಗಳ ಮೂಲಕ ಈ ತಾಲೂಕಿನಲ್ಲಿರ್ತಕ್ಕಂಥ ಕೆರೆಗಳನ್ನು ತುಂಬಿಸಬೇಕು. ಅದು ನಮ್ಮ ಮೊದಲನೇ ಕೆಲಸ. ಈಗೇನು ಸಮೇತದಲ್ಲಿ ಇಪ್ಪತ್ತೊಂಬತ್ತು ಅಂಗಡಿನಲ್ಲಿ ಹೋಬಳಿ ಏತ ನೀರಾವರಿ ಯೋಜನೆಗೆ ಬಜೆಟ್ ಅಲ್ಲಿ ನೂರು ಕೋಟಿ ಹಣ ಕೊಟ್ಟಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳ ಜಡಿಗೆನಲ್ಲಿ ಸೇರಿ. ಅದರ ಮುಂದಿನ ಎರಡು ವರ್ಷಗಳಲ್ಲಿ ಆ ನೂರು ಕೋಟಿ ರೂಪಾಯಿ ಖರ್ಚು ಮಾಡಿ ಎಲ್ಲ ಕೆರೆಗಳಿಗೆ ನೀರು ತುಂಬಿಸಬೇಕು. ಅದು ಮೊದಲನೇ ಆದ್ಯತೆ. ಎರಡನೇ ಆದ್ಯತೆ, ಕಾವೇರಿ ಐದನೇ ಹಂತ ನೀರು ತರಬೇಕು ಹೊಸಕೋಟೆಗೆ. ನಾಲ್ಕನೇ ಐದನೇ ಹಂತದ ನೀರು Kaveri L D M L D ಇಪ್ಪತ್ತು ಲಕ್ಷ ದಸ ಲೀಟರ್ ಅರವತ್ತೈದು ಕೋಟಿ ಈಗಾಗಲೇ ಸರ್ಕಾರ ಅದಕ್ಕೆ ಮಂಜೂರಾತಿ ಕೊಡಲಿಕ್ಕೆ ಒಪ್ಪಿಗೆ ಮಾಡಿದ್ದಾರೆ. ನಗರದ ಹೊಸಕೋಟೆ ನಗರದಲ್ಲಿರ್ತಕ್ಕಂಥ ಮತದಾರರು ಇವತ್ತು ನಮಗೆ ಗ್ರಾಮೀಣ ಪ್ರದೇಶದಲ್ಲಿ ನಂದಗುಡಿ ಹೋಬಳಿನಲ್ಲಿ ಕೂಡ ನಮಗೆ ಬಹಳ ಮತಗಳು ಕಡಿಮೆ ಆಗೋದು, ಹನುಮನಹಳ್ಳಿ ಹೋಬಳಿ ಮತಗಳು ಕೂಡ ಕಡಿಮೆ ಆದವು, ಜಡಿಗನಹಳ್ಳಿನಲ್ಲಿ ಸ್ವಲ್ಪ ಇಂಪ್ರೂವ್ಮೆಂಟ್ ಆಯಿತು. ಇವೆಲ್ಲಕ್ಕಿಂತ ಹೊಸಕೋಟೆ ನಗರದಲ್ಲಿ ಮೂವತ್ತೊಂಬತ್ತು ಬೂತ್ಗಳಲ್ಲಿ ನಲವತ್ತೊಂಬತ್ತು ಬೂತ್ಗಳಲ್ಲಿ ನಮಗೆ ಐದು ಸಾವಿರದ ನೂರ ಎಂಬತ್ತೊಂಬತ್ತು ಮತಗಳು ಹೆಚ್ಚುವರಿಯಾಗಿ ಕೊಟ್ಟಂತ ಎಲ್ಲರಿಗೂ ಗೊತ್ತು. ಐನೂರು ಮತಗಳು ಹೆಚ್ಚುವರಿಯಾಗಿ ಬಂದಿದ್ದವು ಮೊದಲನೇ ಚುನಾವಣೆ. ಎರಡನೇ ಚುನಾವಣೆಯಲ್ಲಿ ಒಂದು ನೂರು ಮತಗಳು, ಮೂರನೇ ಚುನಾವಣೆಯಲ್ಲಿ ಮೂರು ಸಾವಿರದ ಏಳುನೂರ ಐವತ್ತು, ನಾಲ್ಕನೇ ಚುನಾವಣೆಯಲ್ಲಿ ಐದು ಸಾವಿರದ ನೂರ ಎಂಬತ್ತು ಮತಗಳು ಹೆಚ್ಚುವರಿಯಾಗಿ ಇವತ್ತು ನಮಗೆ ಕೊಟ್ಟಂತ ಇವತ್ತು ಏನು ಹೊಸಕೋಟೆ ತಾಲೂಕಿನಲ್ಲಿ ಇಪ್ಪತ್ತು ದಿವಸಗಳ ಕಾಲ ಎಲ್ಲ ವಾರ್ಡ್ಗಳಲ್ಲಿ ನಮ್ಮ ಕಾಂಗ್ರೆಸ್ಸಿನ ಮುಖಂಡರು, ಅಭಿಮಾನಿಗಳ ಜೊತೆಯಲ್ಲಿ, ನಮ್ಮ ನಿತೀಶ್ ಪುರುಷೋತ್ತಮ್ ನಿಮ್ಮ ಜೊತೆಯಲ್ಲಿ ಮನೆ ಮನೆಗೂ ಕೂಡ ಮತವನ್ನು ಯಾಚನೆ ಮಾಡಿ, ಎಲ್ಲ ಮತದಾರರ ಮನೆ ಬಾಗಿಲಿಗೆ ಹೋಗಿ ಮತವನ್ನು ಯಾಚನೆ ಮಾಡಿ ಇವತ್ತು ಈ ಒಂದು ಚುನಾವಣೆಯಲ್ಲಿ ನಮಗೆ ಹೆಚ್ಚಿನ ಬಹುಮತವನ್ನು ಕೊಟ್ಟಂತ ಹೊಸಕೋಟೆ ನಗರದ ಮತದಾರರಿಗೆ ಮತ್ತೊಮ್ಮೆ ಮಗದೊಮ್ಮೆ ನಾನು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ, ಇವತ್ತು ನಮಗೆ ಈ ಒಂದು ಶಾಸಕಾಂಗ ಸಭೆ ಇರೋದ್ರಿಂದ ನಾನು ತಮ್ಮಲ್ಲಿ ದಯಮಾಡಿ ಕೇಳ್ತೇನೆ. ಈಗಾಗಲೇ ಇನ್ನೂ ಮೆರವಣಿಗೆ ಮುಂದುವರಿಸಬೇಕು ಅಂತ ಕೆಲವರು ಯಾವಾಗ ಹೇಳ್ತಾರೆ. ಈ ತಮಟೆಗಳು ಹೊಡ್ಕೊಂಡು ಹೊಡ್ಕೊಂಡು ನೀವು ಲೇಟ್ ಮಾಡಿಬಿಡ್ರಿ. ಇಲ್ಲಾಂದ್ರೆ ನಾವು ಹನ್ನೆರಡು ಗಂಟೆಗೆ ಪ್ರಾರಂಭ ಮಾಡಿದ್ದು ಎರಡು ಗಂಟೆ ಆಯ್ತು. ಇಷ್ಟೊತ್ತಿನ ಒಂದು ರೌಂಡ್ ಹಾಕ್ಬಿಡ್ಬೋದಾಗಿ. ತಮಟೆಗಳು ಹೊಡೆಯೋದು, ಇವರು ಕುಣಿಯೋದು.
ಒಂಬೈನೂರು ಮತಗಳಿಂದ ಜಯಶೀಲರಾಗಿದ್ದಾರೆ. ಅದಕ್ಕೋಸ್ಕರ ಐದು ಸಾವಿರದ ಒಂಬೈನೂರು ಓಟುಗಳಿಂದ ಜಯಶೀಲರಾಗಿದ್ದಾರೆ. ಹೊಸಕೋಟೆ ಇತಿಹಾಸದಲ್ಲೇ ಇಡೀ ಹೊಸ ಇತಿಹಾಸದಲ್ಲೇ ಬಂದಿರೋದು ಐದು ಸಾವಿರದ ಒಂಬೈನೂರು ಓಟುಗಳು. ಹೊಸಕೋಟೆಯವರು ಎಂ ಟಿ ಬಿ ನಾಗರಾಜಣ್ಣವರ ಅಭಿವೃದ್ಧಿ ನೋಡಿ ಓಟ್ ಹಾಕಿದ್ದಾರೆ. ಬೇರೆ ಯಾರೋ ಸಣ್ಣ ಪುಟ್ಟ ಈ ವಾಟ್ಸಪ್ಗಳಲ್ಲಿ ವಿಡಿಯೋಗಳಲ್ಲಿ ಫೋಟೋಗಳು ಹಾಕಿ ಮೋರಿ ಮಾಡಿಲ್ಲ, ರಸ್ತೆ ಮಾಡಿಲ್ಲ ಅನ್ನೋದಕ್ಕೆ ಇವತ್ತು ತಕ್ಕಾದ ಉತ್ತರ ಕೊಟ್ಟು ಎಲ್ಲ ಮತಬಾಂಧವರು ಅತ್ಯಧಿಕ ಬಹುಮತಗಳಿಂದ ಜಯಶೀಲರಾಗಿ ಮಾಡಿದ್ದಾರೆ. ಹೊಸಕೋಟೆಯವರು ಎಂ ಟಿ ಬಿ ನಾಗರಾಜಣ್ಣವರು ಜಯಶೀಲಾದ್ಮೇಲೆ ರೈತರಿಗೋಸ್ಕರ ಇವತ್ತು ಅವರು ಕೆರೆಗಳ ನೀರಾವರಿ ಯೋಜನೆ ಮತ್ತು ಕುಡಿಯೋ ನೀರಿನ ವ್ಯವಸ್ಥೆ ಆಗ್ಬೋದು, ಮತ್ತು ಶಿಕ್ಷಣ ಕ್ಷೇತ್ರಕ್ಕೆ ಹೆಚ್ಚು ಹೆಚ್ಚು ಒತ್ತನ್ನು ಕೊಟ್ಟು ಅವರು ನೀಡ್ತಾ ಇದ್ದಾರೆ. ಇದಕ್ಕೆಲ್ಲ ಹೊಸಕೋಟೆ ಮತಬಾಂಧವರು ಕಾರಣ. ಈ ಜಯಶೀಲರಿಗೆ ಎಲ್ಲ ಹೊಸಕೋಟೆ ನಾಗರಿಕ ಬಂಧುಗಳಿಗೂ ಎಲ್ಲರಿಗೂ ನಾವು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ.
ನಮ್ಮೇನು ಹೊಸಕೋಟೆ ತಾಲೂಕಿನ ಮತದಾರರು ಇವತ್ತು ನಾವು ಮಾಡಿದ ಅಭಿವೃದ್ಧಿಗಳನ್ನು ಮೆಚ್ಚಿ ಜನ ಒಂದು ನಮ್ಮ ತಾಲೂಕಲ್ಲಿ ಆಗಿರೋ ಎಲ್ಲ ಕೆಲಸಗಳಿಗೂ ದೇವರು ಭಗವಂತನ ಆಶೀರ್ವಾದ ಕೊಟ್ಟಿದ್ದಾನೆ. ನಮ್ಮ ಮತದಾರರು ಅತಿ ಹೆಚ್ಚು ಮತಗಳಿಂದ ನಮ್ಮ ನಾಗರಾಜಣ್ಣ ಅವ್ರನ್ನ ಜಯಶೀಲರಾಗಿ ಮಾಡಿದ್ದಾರೆ. ಏನು ಈ ಇವ ಈ ದಿನ ಬಿ ಜೆ ಪಿ ಜನಗಳು ಹೇಳ್ತಾಯಿದ್ರು, ಈ ಥರ ಸುಮ್ಮ ಸುಮ್ಮನೆ ಆದ್ರೂ ಏನು ಏನೇನೋ ಹಗರಣಗಳು ಅವು ಇವು ಅಂತೆಲ್ಲ ಹೇಳ್ತಾಯಿದ್ರು. ದಯವಿಟ್ಟು ನಮ್ಮ ನಾಗರಾಜಣ್ಣವರು ಆ ಥರ ಏನೂ ಮಾಡಿಲ್ಲ. ಆ ಥರ ಮಾಡಿದ ಜನ ಉತ್ತರ ಕೊಡ್ತಾಯಿದ್ರು. ಇವತ್ತು ಒಳ್ಳೆ ಅಭಿವೃದ್ಧಿ ಮಾಡಿರೋದಕ್ಕೋಸ್ಕರಾಗಿ ಜನ ನಮ್ಮ ಎಂ ಟಿ ಬಿ ನಾಗರಾಜಣ್ಣ ಅತಿ ಹೆಚ್ಚು ಮತಗಳಿಂದ ಜಯಶೀಲರಾಗಿ ಮಾಡಿದ್ದಾರೆ. ದಯವಿಟ್ಟು ನಮ್ಮ ಹೊಸಕೋಟೆ ತಾಲೂಕು ಜನಕ್ಕೆ ನಮ್ಮ ಎಲ್ಲ ನಾನು ಒಂದು ಹೌಸಿಂಗ್ ಬೋರ್ಡು ಉಪಾಧ್ಯಕ್ಷರಾಗಿ ನಾನು ಇವತ್ತು ಎಲ್ಲರಿಗೂ ನಿಮ್ಗೆ ವಂದನೆಗಳು ಹೇಳ್ತಾ ಇದ್ದೀನಿ.